ಈ ತರ ಒಂದು ಅಸ್ಪೃಶ್ಯತೆ ಮುಕ್ತ ಮನೆ ಅಂತ ಸ್ಟಿಕ್ಕರ್ ಹಾಕೋದು ಕೆಲವರಿಗೆ ಕೃತಕ ಅನ್ಸ್ಬೋದು. ಆದ್ರೆ ನನ್ಗನ್ಸೋದೇನು ಅಂದ್ರೆ, ಈ ಅಸ್ಪೃಶ್ಯತೆ ಬಗ್ಗೆ ಬಹಳ ಜನ ಅ- ಅಷ್ಟ್ಯಾಕೆ ನಾನು ಹತ್ತು ವರ್ಷಗಳ ಹಿಂದೆ ತೇಲಿಸಿ ಮಾತಾಡ್ತಾ ಇದ್ದೆ. ನಿಜವಾಗಿಯೂ ಅಸ್ಪೃಶ್ಯತೆ ನೋವನ್ನು ಅನುಭವಿಸಿದವ್ರಿಗೆ ಮಾತ್ರ ಆ ನೋವು ಗೊತ್ತಿರುತ್ತೆ. ಒಂದು ವಿಚಿತ್ರ ಅಂತಂದ್ರೆ, ಆ ಶಿವಪ್ಪ ಅವರು ಆ ನೋವನ್ನ ತಮ್ಮ ಎದೆಗೆ ಇಳಿಸ್ಕೊಂಡು ಈ ಹತ್ತು ವರ್ಷದಿಂದ ಅದನ್ನ ಜೀರ್ಣಿಸ್ಕೊಳ್ಳೋಕ್ಕಾಗದೆ, ಇದು ಅವರ ಇನ್ನೊಂದು ಅವತಾರ ಅಷ್ಟೇ. ಈಗಾಗಲೇ ಹತ್ತು ವರ್ಷದಿಂದ ಅವರು ಹಲವಾರು ತರದಲ್ಲಿ ಜನಗಳಲ್ಲಿ ಈ ಅಸ್ಪೃಶ್ಯತೆಯ ನೋವನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ಭಾಗದ ಒಂದು ಅಂಶ ಅಷ್ಟೇ ಇದು. ಹಾಗಾಗಿ ನನ್ಗನ್ಸುತ್ತೇನು ಅಂದ್ರೆ, ನಮ್ಮಂತವ್ರು ಕೂಡ ಇದನ್ನ ಬಹಳ ಗೌರವ ನೋಡಿದ್ವಲ್ಲ, ಇದು ಎಂತ ನೋವಿದೆ, ಇದು ಇದು ಈ ತರ ಪ್ರಚಾರ ಮಾಡ್ತಿದ್ದಾರೆ ಅನ್ನೋದು, ಆ, ಅದಕ್ಕಿಂತ ಎಲ್ಲರಿಗೂ ಹೃದಯದಲ್ಲಿ ಒಂದು ಆ ಈ ತರ ನೋವನ್ನ ಅವ್ರಿಗೂ ಇಳಿಸಿ ಒಂದು ಕರುಣೆಯನ್ನ, ಜೀವಪರವಾದ ನಿಲುವನ್ನು ತ- ತರ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಕೊಂಡರಾಜನಹಳ್ಳಿಯ ಶ್ರೀಕಾಂತ್ ಅವ್ರಿಗೂ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.